ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಡೈಲಿ ವ್ಲಾಗ್ ಸ್ಪೆಷಲ್ ಅಂತ ಏನು ಇರಂಗಿಲ್ಲ. ಆದಷ್ಟು ಸಂಡೇ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ತಿಳ್ಕೊಂಡು ಇಡ್ಲಿ ದೋಸೆ ಇಂಥವಂತೂ ಇಳಿತಿರ್ತಾವ. ಅದು ಬಿಟ್ಟು ಮತ್ತು ನಿನ್ನೆ ಎಲ್ಲರೂ ಮೊದಲು ಕಮೆಂಟ್ ಮಾಡಿದ್ರಿ ಅಂತ ಹೇಳಿ ಸೀರೆ ವ್ಲಾಗ್ ಬಂತು. ಇವತ್ತು ಆ್ಯಸ್ ಯೂಶುವಲ್ ರುಟೀನ್ ಸ್ಟಾರ್ಟ್ ನೋಡ್ರಿ ಮಂಡೇ. ಹಂಗೆ ಈಗ ಮುಂಜಾನೆ ಇವತ್ತಂತೂ ನಮ್ಮಲ್ಲಿ ಎರಡೂವರೆಗೆ ಮಳೆ ಸ್ಟಾರ್ಟ್ ಆಗಿದ್ದು ಐದೂವರೆ ಆರು ಗಂಟೆವರೆಗೂ ಮಳೆ ಇತ್ತು ನೋಡ್ರಿ. ಅದಕ್ಕೆ ಇವತ್ತು ರಂಗೋಲಿ ಲೇಟಾಗಿನೇ ಹಾಕ್ಲಿಕತ್ತೀನಿ, ಯಾಕಂದ್ರೆ ಮಳೆ ಒಳಗಂತೂ ಹಾಕುವಂಗಿಲ್ಲ. ಅದಕ್ಕೆ ನೀರೆಲ್ಲ ಹೋದ್ಮೇಲೆ ಮಳೆ ನಿಂತ ಮೇಲೆ ರಂಗೋಲಿ ನಡ್ದದ್ ನೋಡ್ರಿ. ಹಾಗೆ ರಂಗೋಲಿ ಹಾಕೋತ ಇವತ್ತಿನ ಮುಂಜಾನೆ ಮಾತು ಮಾತಾಡೋಣ್ರಿ. ಸಿಂಪಲ್ ಆದ ರಂಗೋಲಿ, ಅದರ ಜೊತೆಗೆ ಮುಂಜಾನೆಯ ಮಾತು. ಹೆದರಿ ಕುಳಿತರೆ ಕುಂತಲ್ಲೇ ನಿಲ್ದಾಣ, ಹೆದರಿ ಕುಳಿತರೆ ಕುಂತಲ್ಲೇ ನಿಲ್ದಾಣ, ಧೈರ್ಯದಿಂದ ಮುನ್ನುಗ್ಗಿದರೆ ಮುಂದುವರಿಯುವುದು ಪ್ರಯಾಣ. ಲೌಕಿಕ ಜನರ ಮಾತುಗಳಿಗೆ ಅಂಜಿ ಭಕ್ತಿ ಸೇವೆಗೆ ಹಾಕಬಾರದು ಕಡಿವಾಣ. ನಮ್ಮ ದೈನಂದಿನ ಕೆಲಸಗಳೊಂದಿಗೆ ನಮ್ಮ ಕುಲದೇವರನ್ನ ನೆನೆಸುತ್ತಾ ಮುಂದಿನ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಅಂದ್ರೆ ಇವತ್ತಿನ ಕಾರ್ಯವನ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ನೋಡ್ರಿ, ಇವತ್ತಿನ ಸಿಂಪಲ್ ಆದ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಇನ್ನೂ ಒಂದು ಹಾಗೆ ಒಂದಿಷ್ಟು ಒಂದಿಷ್ಟು ಕ್ವಶನ್ಸ್ ಇನ್ನೂ ಅವ, ಅಂದ್ರೆ ಕಮೆಂಟಿಗೆ ಆನ್ಸರ್ಸು. ಈಗ ಸೀರೆ ಬಗ್ಗೆ ಬಹಳಷ್ಟು ಸಾರಿ ಕಮೆಂಟ್ ಬಂದಿತ್ತು, ಹಾಗಾಗಿ ನಿನ್ನೆ ಅದನ್ನು ವಿಡಿಯೋ ಮಾಡಿದ್ವಿ. ಅದೇ ತರಹ ನೀವು ಯಾವ ಸ್ಕೂಲಲ್ಲಿ ವರ್ಕ್ ಮಾಡ್ತೀರಿ, ನೀವು ಯಾವ ಸ್ಟ್ಯಾಂಡರ್ಡಿಗೆ ಕಲಿಸ್ತೀರಿ, ಇವೆಲ್ಲ ಒಂಚೂರು ಕ್ವಶನ್ಸ್ ಅವ. ಅದಕ್ಕೆ ಇವಕ್ಕೆಲ್ಲ ಒಂದು ದಿವಸ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣಂತ್ರಿ. ಮತ್ತು ಇವತ್ತೇನು ಸ್ಪೆಷಲ್ ಅನ್ನೋದು ಕೂಡ ಹೇಳ್ತೀನಿ. ಹಾಗೆ ನನ್ನ ಡೈಲಿ ವ್ಲಾಗ್ ಇವತ್ತು ಏನು ಮಾಡಿರ್ತೀನಿ ಅದನ್ನು ಅಪ್ಲೋಡ್ ಮಾಡಿರ್ತೀನಿ. ಮತ್ತು ಇನ್ನೂ ಒಂದು ಏನು ರೀ, ಇವತ್ತು ನಾವು ಒಂದು ಕಡೆ ಊಟಕ್ಕೆ ಹೊಂಟೀವಿ, ನಮ್ಮ ಮನೆಯವರು ನಾನು ಮಧ್ಯಾಹ್ನ, ಮತ್ತು ಮಕ್ಕಳಿಗೆ ಅಷ್ಟೇ ಅಡುಗೆ ಮಾಡೋದು. ಏನು ಮಾಡೀನಿ ಅವರಿಗೆ ಅದನ್ನೇ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಆ್ಯಕ್ಚುಲಿ ಟಿಫನಿಗೆ ಹೆಸರು ಹಿಟ್ಟು ಕಲಸೋಣ ಅಂತ ಅನ್ಕೊಂಡಿದ್ದೀರಿ, ಆದರೆ ಮನೆಯೊಳಗೆ ಹೆಸರು ಕಾಳು ನೋಡಿದ್ರೆ ಬಹಳ ಸ್ವಲ್ಪ ಇದ್ದು, ಒಂದು ಸಣ್ಣ ಬಟ್ಟಲಿ ಒಂದು ಬಟ್ಲಿದ್ದು ಅವನ್ನ ಹುರಿದು ತೆಗೆದು ಪೌಡ್ರ್ ಮಾಡಿ ಇಟ್ಕೊಂಡೆ. ಮತ್ತು ಒಂದು ದೀಡ್ ಬೌಲ್ನಷ್ಟು, ಅಂದರೆ ಒಂದು ದೀಡ್ ಬಟ್ಟಲ್ನಷ್ಟು ಗೋಧಿ ಹಿಟ್ಟು ತಗೊಂಡು ಚೆಂದಾಗಿ ಬಿಸಿ ಮಾಡ್ಕೊಳಕತ್ತೀನಿ ರೀ. ನಾವು ತುಪ್ಪದೊಳಗೆ ಬಿಸಿ ಮಾಡ್ಕೊಂಡ್ರು ನಡೀತದ, ಹಂಗೆ ಬಿಸಿ ಮಾಡಿದ್ರು ನಡೀತದ. ನಾನೇನು ತುಪ್ಪ ಹಾಕಿಲ್ಲ, ಹಂಗೆ ಬಿಸಿ ಮಾಡೀನಿ ರೀ. ಈಗ ಒಂದು ಬೌಲ್ನಷ್ಟು ಹಾಲು, ನಮಗೆ ಸ್ವೀಟ್ ನಾವು ಹೆಂಗೆ ತಿಂತೀವಿ ಅದ್ರ ಮೇಲೆ ಬೆಲ್ಲ ಆ್ಯಡ್ ಮಾಡಬೇಕು. ಸ್ವಲ್ಪ ಬೆಲ್ಲ ಹಾಕಿ ಹಾಲಿನೊಳಗೆ ಕರಗಿಸಿ ಅದರೊಳಗೆ ಏನದ ಹೆಸರು ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡೂ ಮಿಕ್ಸ್ ಮಾಡಿದೆ ನೋಡ್ರಿ. ಚೆಂದಾಗಿ ಹುರಿದು ತಕ್ಕೊಂಡಿದ್ದೆ. ಎರಡೂ ಮಿಕ್ಸ್ ಮಾಡಿ ಚೆಂದಾಗಿ ಕಲಿಸಿ ಒಂದು ಉಂಡಿ ಆಗಷ್ಟು, ದೊಡ್ಡ ಉಂಡಿ ಆಗಷ್ಟು ಹಿಟ್ಟು ತೆಗೆದು ಅದರ ಒಳಗೆ ಒಂದು ಸ್ಪೂನ್ ತುಪ್ಪ ಹಾಕಿ ತಿಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬಾಯಿಗೂ ರುಚಿ ನೋಡ್ರಿ. ಸ್ವಲ್ಪ ಡಿಫ್ರೆಂಟಾಗಿ ಇರ್ತದೆ ಖರೆ ಖರೆ ಟೇಸ್ಟಿ ಆಗಿರ್ತದ್ರಿ. ಮತ್ತು ಇದ್ರ ಮೇಲೆ ನಿಮ್ಗೆ ಖಾರಂದು ಏನಾರು ತಿನ್ಬೇಕು ಅನ್ನಿಸ್ತು ಅಂತಂದ್ರೆ ಸ್ವಲ್ಪ ಚುನ್ಮುರಿ ಅವಲಕ್ಕಿ ಒಂದು ಸ್ವಲ್ಪ ತಿನ್ಬೋದು, ಇಲ್ಲ ಇಷ್ಟೇ ನಡೀತದಂದ್ರು ಓಕೆ ನೋಡ್ರಿ. ಒಂದು ಸ್ಪೂನ್ನಷ್ಟು, ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಎಷ್ಟು ರುಚಿ ಅಂತೀರಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಬಹಳ ಟೇಸ್ಟ್ ಆಗ್ತದ. ಮತ್ತು ಇದು ಆರೋಗ್ಯಕ್ಕೂ ಒಳ್ಳೇದ್ರಿ, ಮಕ್ಕಳಿಗೂ ಕೂಡ ಒಳ್ಳೇದು, ದೊಡ್ಡವ್ರಿಗೆ ಎಲ್ರಿಗೂ ಹೇಳಿ ಮಾಡಿಸಿದ್ದು, ಯಾವುದೋ ಸೈಡ್ ಇಫೆಕ್ಟ್ ಇಲ್ಲ, ಏನೂ ಇಲ್ಲ ನೋಡ್ರಿ. ಇಷ್ಟು ತಿಂದು ಎನರ್ಜೆಟಿಕ್ ಆಗಿ ಈಗ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಹೇಳಿದ್ನಲ್ರಿ ನನ್ನ ಮಕ್ಕಳಿಗೆ ಅಷ್ಟೇ ಇವತ್ತು ಅಡುಗೆ ಮಾಡ್ಬೇಕಂತ ಹೇಳಿ. ಅದಕ್ಕೆ ಅವರು ಚಿತ್ರಾನ್ನ ಮಾಡಂದ್ರು. ಅದು ಚಿತ್ರಾನ್ನ ಒಂದು ಹತ್ತು ನಿಮಿಷನಾಗ ಆಗ್ಬಿಡ್ತದ. ಅದ್ರ ಸಲುವಾಗಿ ಇವತ್ತು ಅಗಸಿ ಚಟ್ನಿ ಪುಡಿ ಮಾಡೋಣ ಅಂತ ತಿಳ್ಕೊಂಡು ಅಗಸಿ ಚಟ್ನಿ ಪುಡಿ ಮಾಡ್ಲಿಕತ್ತೀನಿ ನೋಡ್ರಿ. ನಾನು ಅಗಸಿ ಚಟ್ನಿ ಪುಡಿ ಮಾಡಲಿಕ್ಕೆ ಅಗಸಿ ಎರಡು ಬೌಲ್ನಷ್ಟು, ಆಮೇಲೆ ಕಡ್ಲಿ ಬೇಳೆ, ಉದ್ದಿನ ಬೇಳೆ, ಶೇಂಗಾ, ಮೆಂತೆ. ಮೆಂತೆ ಸ್ವಲ್ಪ ಹಾಕಿದ್ರೆ ನಾನು ಇಲ್ಲಿ ಎರಡು ಮೂರು ಎರಡು ಮುಷ್ಟಿಯಷ್ಟು ಇಟ್ಕೊಂಡಿನಿ. ನೀವು ಒಂದೇ ಮುಷ್ಟಿಯಷ್ಟು ಹಾಕ್ರಿ, ಯಾಕಂದ್ರೆ ಇಲ್ಲಾಂದ್ರೆ ಭಾಳ ಕಹಿ ಆಗಿಬಿಡ್ತದೆ. ಮತ್ತು ಕರಿಬೇವು ಕರಿಬೇವು ಒಂಚೂರು ಸಾಕಷ್ಟು ಹಾಕೋದು. ಮತ್ತು ಮೆಣಸಿನ್ಕಾಯಿ, ನೀವು ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ರು ನಡೀತದ, ಬ್ಯಾಡಗಿ ಮೆಣಸಿನ್ಕಾಯಿ. ಮತ್ತು ಒಂದು ಸ್ವಲ್ಪ ಖಾರ ಪುಡಿನೂ ಆ್ಯಡ್ ಮಾಡ್ತೀನಿ ರೀ. ಈಗೇನದ ಎಲ್ಲ ಚೆಂದಾಗಿ ಒಂದೊಂದೇ ಬಿಸಿ ಮಾಡಿ ತಕ್ಕೋತೀನಿ. ಮತ್ತು ಬಿಸಿ ಮಾಡೋ ಹೊತ್ನ್ಯಾಗ ಒಂದು ಹನಿ ಎಣ್ಣೆ ಹಾಕಿ ಬಿಸಿ ಮಾಡ್ಕೋರಿ, ಅಂದರೆ ಟೇಸ್ಟ್ ಆಗ್ತದ. ಇದು ಚಟ್ನಿ ಪುಡಿ ನೋಡ್ರಿ, ನೀವು ಒಂದು ಎರಡು ಮೂರು ತಿಂಗಳ ತನಕ ಇಟ್ಟರು ಅದೇನು ಕೆಡಂಗಿಲ್ಲ. ಆದ್ರೆ ಬಿ ಪಿ ಇದ್ದವ್ರಿಗೆ, ಶುಗರ್ ಇದ್ದವ್ರಿಗೆ ಎಲ್ರಿಗೂ ಹೇಳಿ ಮಾಡಿಸಿದ್ದು ಅಗಸಿ ಅಂತೂ ಬಹಳ ಚಲೋ ರೀ ಆರೋಗ್ಯಕ್ಕೆ. ಈ ಅಗಸಿಯನ್ನು ದಿನಕ್ಕೆ ಒಂದು ಎರಡು ಸ್ಪೂನ್ ಆದರೂ ನಮ್ಮ ಹೊಟ್ಟೆ ಒಳಗೆ ಹೋಗಬೇಕು ನೋಡ್ರಿ. ಇದ್ರೊಳಗೆ ಅಗಸಿ ಅದರೆ, ಆಮೇಲೆ ಮೆಂತಿ ಅದರೆ, ಕರಿಬೇವು ಅದರೆ ನೋಡ್ರಿ. ಕರಿಬೇವನ್ರಿ, ಅಗಸಿ ಅನ್ರಿ, ಎಷ್ಟು ಆರೋಗ್ಯಕ್ಕೆ ಒಳ್ಳೇದಿದು. ಇವೆಲ್ಲ ಫುಲ್ ಆಫ್ ಫೈಬರ್ ಅಂತೀವಲ್ಲ, ಅಗಸಿ ಅಂತೂ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ಡೈಲಿ ಒಂದು ಎರಡು ಸ್ಪೂನ್ನಷ್ಟು ಅಗಸಿ ಹೊಟ್ಟೆ ಒಳಗೆ ಹೋಗಬೇಕು. ಮತ್ತು ಮೆಂತೆ, ಕರಿಬೇವು, ಅಗಸಿ ಇದಂತೂ ಆರೋಗ್ಯಕ್ಕೆ ಹೇಳಿ ಮಾಡಿಸಿದ್ದು. ಅದಕ್ಕೆ ಈಗೇನದ ಅಷ್ಟು ಚೆಂದಾಗಿ ಹುರಿದು ತಕ್ಕೊಳಿಕತ್ತೀನಿ ರೀ. ಉದ್ದಿನಬೇಳೆ ನೀವು ಜಾಸ್ತಿ ಹಾಕಿದ್ರೂ ನಡೀತದೆ, ನಾನೇನು ಇಟ್ಕೊಂಡೇನಿಲ್ಲ. ಇದಕ್ಕಿಂತ ನೀವೆಲ್ಲನೂ ಒಂದು ನಾಲ್ಕು ನಾಲ್ಕು ಮುಷ್ಟಿ ಹಾಕಿದ್ರು ನಡೀತದೆ, ಒಂದೊಂದು ಬೌಲ್ ಹಾಕಿದ್ರೂ ನಡೀತದೆ. ಮೆಂತೆ ಮಾತ್ರ ಒಂದೇ ಮುಷ್ಟಿ ಹಾಕ್ರಿ, ಇಲ್ಲಾಂದ್ರೆ ಕಹಿ ಆಗಿಬಿಡ್ತದ್ರಿ. ಅದ್ರ ಸಲುವಾಗಿ ಅಷ್ಟೂ ಚೆಂದಾಗಿ ಬಿಸಿ ಮಾಡಿ ತಕ್ಕೊಳಿಕತ್ತೀನಿ. ಕರಿಬೇವು ಬಿಸಿ ಮಾಡ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕ್ರಿ, ಒಂದು ಸ್ಪೂನ್ನಷ್ಟು ಅಷ್ಟೇ. ಆಮೇಲೆ ಕರಿಬೇವು ಎಲ್ಲ ಚಟ್ಪಟ್ ಅಂದು ಚೆಂದಾಗಿ ಕುರ್ಕುರು ಆಗ್ತದಲ್ರಿ, ಅವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದು. ಆದ್ರೆ ಮೆಣಸಿನ್ಕಾಯಿ ಹಾಕಿದಾಗೂ ಎರಡು ಸ್ಪೂನ್ ಎಣ್ಣೆ ಹಾಕ್ರಿ, ಇಲ್ಲ ಅಂದ್ರೆ ಘಾಟ್ ಆಗ್ತದೆ. ನಿಮಗೆಲ್ಲ ಗೊತ್ತಿರ್ತದೆ, ಆದರೂ ಕೂಡ ಒಂದು ಸಾರಿ ಹೇಳ್ತಿರ್ತೀನಿ. ಈಗ ಎಲ್ಲ ಕೂಡಿ ಚೆಂದಾಗಿ ಬಿಸಿ ಮಾಡಿಕೊಂಡು ತೆಗೆದು ಇದು ಆರಿದ ಮೇಲೆ ಮಿಕ್ಸಿ ಮಾಡೋಣ್ರಿ. ಮತ್ತು ಮಿಕ್ಸಿ ಮಾಡೋ ಹೊತ್ನ್ಯಾಗ ಏನದಲ್ಲ, ಇದ್ರೊಳಗೆ ಒಂದು ಸ್ವಲ್ಪ ಒಂದು ಬೆಟ್ಟಡಿಕೆಯಷ್ಟು ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ ಹಾಕಿ ಮಿಕ್ಸಿ ಮಾಡಿ ತೆಗೆದ್ಬಿಡುದು ನೋಡ್ರಿ. ಹಂಗೆ ಇದ್ರೊಳಗೆ ಒಂದು ಸ್ವಲ್ಪ ಇಂಗು, ಹಂಗೆ ಅರ್ಶಿನ ಪುಡಿ ಹಾಕಿ ಬಿಸಿ ಮಾಡ್ಕೊಂಡು ಬಿಡೋದು. ಸ್ವಲ್ಪ ರೀ ಟೇಸ್ಟ್ ಚಲೋ ಬರ್ತದೆ. ಮತ್ತು ನೀವೇನ್ರ ಬೆಳ್ಳುಳ್ಳಿ ಆ್ಯಡ್ ಮಾಡ್ತಿದ್ರೆ ಮಾಡ್ಬೋದು. ಬೆಳ್ಳುಳ್ಳಿ ಆ್ಯಡ್ ಮಾಡಿದ್ರಿ ಅಂದ್ರೆ ಹಿಂಗೇನು ಹಾಕೋ ಅವಶ್ಯಕತೆ ಇಲ್ಲ. ಈಗೇನದ ಆರೇದ್ರಿ, ಇದ್ರೊಳಗೇನದ ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಒಂದು ಸಾರಿ ಮಿಕ್ಸಿ ಮಾಡಿ ತೆಗಿತೀನಿ. ಮತ್ತೊಂದು ಸಾರಿ ಹಾಕ್ತೀನಿ ರೀ, ಅವಾಗ ಉಪ್ಪು ಹಾಕ್ತೀನಿ. ಈಗ ಉಪ್ಪು ಹಾಕಿಲ್ಲ ನಾನು, ಹೀಗೆ ಹಾಕಿದರೂ ನಡೀತದೆ. ನಾನೇನು ಮಾಡ್ತೀನಿ, ಒಂದು ಸಾರಿ ಮಿಕ್ಸಿ ಮಾಡಿ ತೆಗೆದು ಉಪ್ಪು ಹಾಕಿ ಮತ್ತೆಲ್ಲ ಕುಡಿಸಿ ಮಿಕ್ಸಿ ಮಾಡ್ತೀನಿ. ಮಸ್ತ್ ಟೇಸ್ಟಿಯಾದ ಹೆಲ್ದಿ ಹೆಲ್ದಿ ಆ್ಯಂಡ್ ಟೇಸ್ಟಿ ಅಗಸಿ ಚಟ್ನಿ ಪುಡಿ ರೆಡಿ ಆಗ್ತದೆ ನೋಡ್ರಿ. ಮತ್ತು ಇದಕ್ಕೇನದ, ಮತ್ತು ಬಿ ಪಿ ಶುಗರ್ ಇದ್ದವ್ರು ಅಷ್ಟೇ ಅಲ್ಲ, ಇರ್ಲಾರ್ದವ್ರು ಅಷ್ಟೇ ಅಲ್ಲ, ವೇಟ್ ರೆಡ್ಯೂಸ್ ಮಾಡೋರಿಗೂ ಕೂಡ ಇದು ಭಾಳ ಅನುಕೂಲ ರೀ. ಎಲ್ಲದಕ್ಕೂ ಚಲೋ ಈ ಅಗಸಿ ಚಟ್ನಿ ಪುಡಿ. ಇದನ್ನು ಯಾವಾಗಲೂ ಮನೆ ಒಳಗೆ ಇಡ್ರಿ. ಏನಾರ ಉಪ್ಪಿಟ್ಟಿಗನ್ರಿ, ಅನ್ನಕ್ಕನ್ರಿ, ಮತ್ತು ಭಕ್ರಿಗೆ, ಚಪಾತಿಗೆ, ದೋಸೆಕ್ಕೆ, ಇಡ್ಲಿಗೆ, ಎಲ್ಲ ಅದಕ್ಕೂ ಬರ್ತದೆ ಈ ಚಟ್ನಿ ಪುಡಿ. ನೋಡ್ರಿ, ಅಗಸಿ ಚಟ್ನಿ ಪುಡಿ ಕಲರ್ ಸ್ವಲ್ಪ ಡಿಫ್ರೆಂಟಾಗಿ ಬರ್ತದೆ. ಇದ್ರೊಳಗೆ ಒಂಚೂರು ಖಾರ ಪುಡಿ, ಉಪ್ಪು ಹಾಕಿ ನಾ ಮಿಕ್ಸಿ ಮಾಡಿದೆ ಅಂತಂದ್ರೆ ಸ್ವಲ್ಪ ರೆಡ್ಡಿಶ್ ಆಗ್ತದೆ. ಅಷ್ಟು ರೆಡ್ ಆಗಂಗಿಲ್ಲ ರೀ. ಶೇಂಗಾದ ಹಿಂಡಿ ಆಗ್ತದಲ್ಲ, ಅಷ್ಟು ರೆಡ್ ಆಗಂಗಿಲ್ಲ ಇದು. ನೋಡ್ರಿ, ಈಗ ಒಂದು ಸರಿ ಮಿಕ್ಸಿ ಮಾಡಿ ಆಯಿತು. ಈಗ ಇನ್ನೊಂದು ಸರಿ ಹಾಕ್ಕೊಂಡು ತಕ್ಕೊಂಡೆ. ಈಗ ಡಬ್ಬಿಗೆ ತೆಗೆದು ಬಿಡೋಣ. ನೋಡಿದ್ರಲ್ಲ ಇವತ್ತಿನ ಅಗಸಿ ಹಿಂಡಿ, ಅಗಸಿ ಚಟ್ನಿ ಪುಡಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅದ್ರ ಜೊತೆ ಜೊತೆಗೆ ಮತ್ತು ಅಗಸಿದು ನೀವೇನೇನು ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಮತ್ತು ಇವತ್ತು ನಾನು ಚಿತ್ರಾನ್ನ ಮಾಡ್ಲಿಕತ್ತೀನಿ, ಅದನ್ನು ಕೂಡ ವಿಡಿಯೋ ಮಾಡೀನಿ. ಈಗ ಒಂದು ಡಬ್ಬಿ ತುಂಬ ಅಗಸಿ ಚಟ್ನಿ ಪುಡಿ ರೆಡಿ ಆಯಿತು. ಇದು ಏನದ ನಮ್ಮ ಮನೆ ಒಳಗೆ ಒನ್ ಮಂತ್ ಆಗ್ತದೆ ನೋಡ್ರಿ. ಯಾಕಂದ್ರೆ ನಾವು ಎಲ್ಲದಕ್ಕೂ ಹಾಕೋತೀವಿ, ಉಪ್ಪಿಟ್ಟಿಗೆನ್ರಿ, ಭಾಕ್ರಿ, ಚಪಾತಿ ಎಲ್ಲದಕ್ಕೂ ಒಂಚೂರು ಅಂದ್ರೆ ಒಂದು ಔಷಧಿ ರೂಪವಾಗಿ ತಿಂತೀವಿ ನಾವು.
ಈಗ ಕೆಂಪು ಅಕ್ಕಿ ಅನ್ನ ಮಾಡ್ಲಿಕ್ಕೆ ನಿಮಗೆ ಮೊನ್ನೆನೇ ಹೇಳಿದ್ದೆ ನಾನು, ನಮ್ಮ ಮನೆಯೊಳಗೆ ಜಾಸ್ತಿ ಬ್ರೌನ್ ರೈಸ್ ಮಾಡ್ತೀವಿ ಅಂತ ಹೇಳಿ. ಅದನ್ನು ಕೆಂಪು ಅಕ್ಕಿನೂ ಅಂತಾರೆ, ಬ್ರೌನ್ ರೈಸೇ ಜಾಸ್ತಿ ಮಾಡೋದ್ರಿ.
ಟೊಮೆಟೊ ಹಣ್ಣು ತೊಗೊಂಬ ಅಂದಿದ್ ನಿಮ್ಮ ಪಪ್ಪ.
ಇದು ಒಂದು ವಾಟ್ಗದಷ್ಟು ಅಕ್ಕಿ ತೊಳೆದು ಅನ್ನಕ್ಕೆ ಇಡ್ಲಿಕ್ತೀನಿ.
ಟೊಮ್ಯಾಟೊ ಹಣ್ಣ ಎಣ್ಣೆ ತೊಗೊಂಬ. ನಿನ್ನೆ ಅವ್ರಿಗೆ ಹೇಳಿದ್ದೆ, ಹೊಂಟಿದ್ರಲ್ಲ, ಟೊಮೆಟೊ ಹಣ್ಣು ಒಂದು ತೊಗೊಂಬರ್ರಿ ಅಂತಂದು.
ಆರೋಗ್ಯಕ್ಕೆ ಇದು ಬಹಳ ಒಳ್ಳೇದ್ರಿ. ಬಿಳಿ ಅನ್ನೋದು ಏನದ ಅಲ್ರಿ, ಉಪ್ಪನ್ರಿ, ಸಕ್ಕರೆ ಅನ್ರಿ, ಮೈದಾ ಅನ್ರಿ.
ಎಲ್ಲಿ ಕೊಡವ ಅವು? ಟೊಮೆಟೊ ಹಣ್ಣು ಎಣ್ಣೆ ತೊಗೊಂಬರ, ಎಣ್ಣೆಯಲ್ಲಿ ಕರ್ದು ಒಗ್ಗರಣೆ ಮಾಡ್ಲಿಕ್ಕೆ.
ಈ ಅಕ್ಕಿ, ಉಪ್ಪು, ಸಕ್ಕರೆ, ಮೈದಾ ಇವು ಆರೋಗ್ಯಕ್ಕೆ ಒಳ್ಳೇದಲ್ಲೇ ಅಲ್ರಿ, ಯಾವ ಆ್ಯಂಗಲ್ನಾಗೂ ಚಲೋ ಅಲ್ಲ. ಆದಷ್ಟು ಈ ಬ್ರೌನ್ ರೈಸ ಯೂಸ್ ಮಾಡಿರಿ. ಒಂದು ಕಡೆ ಅನ್ನಕ್ಕಿಟ್ಟೆ, ಇನ್ನೊಂದು ಕಡೆ ಒಗ್ಗರಣೆ ಮಾಡಿ ತಕ್ಕೊಂಡು ಬಿಡ್ತೀನಿ. ಉಳ್ಳಾಗಡ್ಡಿ ಹೆಚ್ಚಿಟ್ಕೊಳಿಕತ್ತೀನಿ. ಎರಡು ಉಳ್ಳಾಗಡ್ಡಿ, ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಟೊಮೆಟೊ ಹೆಚ್ಚಿ ಒಗ್ಗರಣೆ ಮಾಡ್ತೀನಿ. ಇವತ್ತು ಅಡುಗೆ ಏನು ಭಾಳ ಇಲ್ಲ ನೋಡ್ರಿ, ಇಷ್ಟು ಸರಳ ಅಡುಗೆ. ದಿನ ಹಿಂಗಿದ್ರೆ ಎಷ್ಟು ಚಲೋ ಆಗ್ತಲ್ರಿ. ಆದ್ರೆ ಮತ್ತು ಆರೋಗ್ಯ ಅನ್ನೋದು ಸಿಗಂಗಿಲ್ಲ. ಇಷ್ಟೇ ಅಂದರೆ ಯಾವಾಗೂ ಒಂದು ಸಾರಿ ಓಕೆ, ದಿನನಿತ್ಯ ಹಿಂಗಿರ್ಲಿಕ್ಕೆ ಆಗಂಗಿಲ್ಲ. ಮತ್ತು ಇಡ್ಲಿ ದೋಸೆ ಮಾಡಿದಾಗ ಒಂಚೂರು ರೆಸ್ಟ್ ಇದ್ದೇ ಇರ್ತದೆ ಎಲ್ರಿಗೂ. ಇದೇ ಥರ ನೀವು ಎಲ್ಲ ಹಿಂಗೆ ಅಂತ ಅನ್ಕೋತೀನಿ. ಯಾಕಂದ್ರೆ ಯಾವಾಗ ಒಂದ್ಸರಿ ಬರೀ ಚಿತ್ರಾನ್ನ ಮಸಾಲೆ ರೈಸ್ ಇದ್ದಾಗ ಅಡ್ಗಿದ ಗದ್ದಲ ಭಾಳ ಇರಂಗಿಲ್ಲ ನೋಡ್ರಿ. ರೆಡಿ ಆಯಿತು ಅನ್ನನೂ. ಇನ್ನು ಒಗ್ಗರಣೆ ಮಾಡಿ ತೆಗೆದು ಬಿಡ್ತೀನಿ. ಎರಡು ಮೂರು ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಆಮೇಲೆ ಹಸಿಮೆಣಸಿನ್ಕಾಯಿ ಇವೆಲ್ಲ ಹಾಕೋಕ್ಕಿಂತ ಮುಂಚೆ ನಾನು ಕರಿಬೇವು ಎಣ್ಣೆ ಒಳಗೆ ಡೈರೆಕ್ಟ್ ಕರಿಬೇವು ಎಲ್ಲ ಕರಿಬೇವು ಭಾಳಷ್ಟು ಹಾಕೀನಿ ರೀ. ಯಾಕಂದ್ರೆ ಅವು ಚಿತ್ರಾನ್ನಕ್ಕೆ ಕುರ್ಕುರು ಆದ್ರೆ ಭಾಳ ಟೇಸ್ಟ್ ಅನಿಸ್ತದೆ. ಅದ್ರ ಸಲುವಾಗಿ ಮೊದ್ಲು ಅವನ್ನೆಲ್ಲ ಕುರ್ಕುರು ಮಾಡಿಕೊಂಡೆ. ಅಷ್ಟು ಮಾಡಿದ ಮೇಲೆ ಅದ್ರೊಳಗೇನದ ನಾನು ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಇವನ್ನೆಲ್ಲ ಹಾಕ್ತೀನಿ ರೀ. ಮತ್ತು ಕರಿಬೇವು ಹಾಕಿ ಕುರ್ಕುರು ಆದ ತಕ್ಷಣ ಜೀರಿಗೆ, ಸಾಸ್ವೆ ಇವನ್ನೆಲ್ಲ ಹಾಕಿ ಚೆಂದಾಗಿ ತಾಳಸ್ಕೊಂಡು ಬಿಡ್ತೀನಿ ಎಣ್ಣೆ ಒಳಗೆ. ಹಾಗೆ ಉದ್ದಿನಬೇಳೆನೂ ತಾಳಸ್ಕೊಂಡೇನಿ ಅದ್ರೊಳಗೆ. ಜೀರಿಗೆ, ಸಾಸ್ವೆ, ಉದ್ದಿನಬೇಳೆನೂ ಹಾಕಿದೆ. ಕರಿಬೇವು ಆದ ತಕ್ಷಣ ಹಂಗೆ ಉದ್ದಿನಬೇಳೆ ಎಲ್ಲ ಚೆಂದಾಗಿ ಕೆಂಪಾದ್ಮೇಲೆ ಅದ್ರೊಳಗೇನದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಉಳ್ಳಾಗಡ್ಡಿ, ಟೊಮೆಟೊ ಅಷ್ಟೂ ಹಾಕಿ ಚೆಂದಾಗಿ ತಾಳಸ್ಕೊಂಡು ಬಿಡ್ತೀನಿ ನೋಡ್ರಿ. ಹಂಗೆ ಒಂದಿಷ್ಟು ಒಂದು ಮುಷ್ಟಿಯಷ್ಟು ಶೇಂಗಾ, ಹುರಿದದ್ದು ಶೇಂಗಾ ಹಾಕ್ತೀನಿ. ಮತ್ತು ಅರ್ಶಿನ ಪುಡಿ ಹಾಕಿದ ಕಲರು ಚಂದ ಬರ್ತದೆ. ಬೇಕಂದ್ರೆ ನೀವು ಖಾರ ಪುಡಿ ಅಥವಾ ಮಸಾಲೆ ಖಾರ ಪುಡಿ ಹಾಕಿದ್ರು ಇನ್ನೂ ಟೇಸ್ಟ್ ಆಗ್ತದೆ. ಯಾಕಂದ್ರೆ ಉಳ್ಳಾಗಡ್ಡಿ ಹಾಕಿದಾಗ ಮಸಾಲೆ ಖಾರ ಪುಡಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದೆ ರೀ. ಇಲ್ಲ ಹಿಂಗೆ ಸಿಂಪಲ್ಲಾಗಿ ಮಾಡ್ತೀನಿ ಅಂದರೂ ನಡೀತದ ನೋಡ್ರಿ. ಒಗ್ಗರಣೆನೂ ರೆಡಿ ಆಯಿತು. ಇನ್ನೇನದ ಅನ್ನ ಹಾಕುದದ, ಕಲಸುದದ. ಮತ್ತು ಇದ್ರೊಳಗೆ ಟೊಮೆಟೊ ಹಾಕಿದಾಗ ಉಪ್ಪು ಹಾಕ್ಬೇಕ್ರಿ ಒಗ್ಗರಣೆ ಒಳಗೆ. ಯಾಕಂದ್ರೆ ಟೊಮೆಟೊ ಚೆಂದಾಗಿ ಉಳ್ಳಾಗಡ್ಡಿ ಜೋಡಿ ಕೂಡ್ಕೊಂಡು ಬಿಡ್ತದೆ. ಅದ್ರ ಸಲುವಾಗಿ ಟೊಮೆಟೊ ಒಗ್ಗರಣೆ ಒಳಗೆ ಹಾಕಿದಾಗ ನೀವು ಉಪ್ಪು ಆಗಿಂದಾಗ ಹಾಕ್ರಿ, ಚೆಂದಾಗಿ ಈಕ್ವಲ್ ಆಗ್ತದೆ. ಮತ್ತು ಒಗ್ಗರಣೆನೂ ಭಾಳ ಚಂದ ಆಗ್ತದೆ ನೋಡ್ರಿ. ನೀವು ಫ್ಲೇವರ್ ಅಂತೂ ಸೂಪರಾಗಿ ಬರ್ಲಿಕತ್ತದ.
ಇನ್ನೇನದ ಒಗ್ಗರಣೆ ರೆಡಿ ಆಯಿತು. ಅನ್ನ ಹಾಕಿ ಕಲಿಸಿ ಚಿತ್ರಾನ್ನ ಮಸ್ತ್ ಟೇಸ್ಟಿಯಾದ ಚಿತ್ರಾನ್ನ ಮಾಡೋಣ. ಕಲರ್ ಅಂತೂ ಸೂಪರಾಗಿ ಕಾಣಿಸ್ಲಿಕತ್ತದ. ಮತ್ತು ವಿಡಿಯೋದೊಳಗೆ ಹೆಂಗೆ ಬಂದದ ಗೊತ್ತಿಲ್ಲ, ನೋಡಿದ್ರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.